ಎಲ್ರಿಗೂ ನಮಸ್ಕಾರ. forest ಈಗ ಮೊನ್ನೆ ಶುಕ್ರವಾರ ರಿಲೀಸ್ ಆಗಿದೆ. ಆ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಒಂದು ಹಾರರ್ ಕಾಮಿಡಿ ಚಿತ್ರ, ಒಂದು ಸಸ್ಪೆನ್ಸು ಎಲ್ಲಾನು ಇದೆ. ನಮ್ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾವ್ ಹೇಳ್ತಾನೆ ಇರ್ತೀವಿ, ಆ ಪ್ರತಿ ಸಿನಿಮಾಗೂ ನಾವ್ ಆಕ್ಟ್ ಮಾಡಿರೋದು ಚೆನ್ನಾಗಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ನಾವ್ ಹೇಳಲೇಬೇಕು. ಬಟ್ ಇದು ತುಂಬಾ ಚೆನ್ನಾಗಿದೆ. ಹಂಗಾಗಿ ಇನ್ನೂ ಒಂದ್ಸಲ ಹೇಳ್ತಾ ಇದೀವಿ. ಏನಾಗಿದೆ ಅಂದ್ರೆ ಎಲ್ಲಾ ಕಡೆ ಚೆನ್ನಾಗ್ ಆಗ್ತಿದೆ, ಬಟ್ ಕಲೆಕ್ಷನ್ ಸ್ವಲ್ಪ ಅಂದ್ರೆ ಶುಕ್ರವಾರ ಕಂಪೇರ್ ಮಾಡಿದ್ರೆ ಶನಿವಾರ ತುಂಬಾ ಚೆನ್ನಾಗಾಯ್ತು. ಇವತ್ತು ಭಾನುವಾರ ಇನ್ನೂ ಇಂಪ್ರೂವ್ ಆಗಿದೆ. ಸೊ ದಯಮಾಡಿ ಆ ಎಲ್ರು ಫ್ಯಾಮಿಲಿ ಬಂದ್ ನೋಡೋ ಅಂತ ಚಿತ್ರ. ಯಾರ್ಯಾರು ನೋಡಿದೀರಾ ಎಲ್ರಿಗೂ ಆ thanks. ಯಾರ್ಯಾರು ನೋಡಿಲ್ಲ ದಯಮಾಡಿ ಬಂದು ಈ forest ಚಿತ್ರನ ನೋಡಿ ಹರ್ಸಿ ಆಶೀರ್ವದಿಸಿ.
ರಂಗಾಯಣ ರಘು ಮತ್ತೆ ನಿಮ್ಮ ಕ್ಯಾರೆಕ್ಟರ್ ಬಹಳ ಎಂಜಾಯ್ ಮಾಡ್ತಾರೆ ಜನ. ನೀವು ಜನಗಳ ಮಧ್ಯೆ ನೋಡಿದಾಗ ಏನು?
ಇಲ್ಲ, ಇದು ಆ ನಾನ್ ಈ ತರದ್ದು ಒಂದು ಫುಲ್ ಲೆಂತ್ ಕಾಮಿಡಿ ಕ್ಯಾರೆಕ್ಟರ್ ಮಾಡಿ ತುಂಬಾ ವರ್ಷಗಳಾಗೋಗಿತ್ತು. ಆ ನನಗೇನು ಆಲ್ಮೋಸ್ಟ್ ಅಧ್ಯಕ್ಷ ಆ ಆ, ಒಂಥರ ಅಧ್ಯಕ್ಷ ನೋಡ್ದಂಗೆ ಆಯ್ತು. ಅಲ್ಲಿ ಚರಣ್ ಸರ್ ಇದ್ರು, ಇಲ್ಲಿ ರಂಗಾಯಣ ರಘು ಅವ್ರು ಇದ್ದಾರೆ. ತುಂಬಾ ಚೆನ್ನಾಗಿದೆ ಎಲ್ರದೂನು. ಅನೀಶ್ ಅವ್ರದ್ದು, ಗುರುನಂದನ್ ಅವ್ರದ್ದು, ರಂಗಾಯಣ ರಘು ಸರ್ದು, ಮತ್ತೆ ಅರ್ಚನಾ ಕೊಟ್ಟಿಗೆ ಅವರು, ಒಬ್ಬೊಬ್ರು ಪಾತ್ರನು ತುಂಬಾ ಚೆನ್ನಾಗಿ ಡೈರೆಕ್ಟರ್ ಕೊಟ್ಕೊಂಡಿದ್ದಾರೆ. ಆ ಸೆಕೆಂಡ್ ಹಾಫ್ ಅಲ್ಲಿ ಸಿಕ್ಕಾಪಟ್ಟೆ ನಿಮ್ಗೆ ಸರ್ಪ್ರೈಸ್ ಆಗಿ ಒಂದೊಂದಷ್ಟು ಕ್ಯಾರೆಕ್ಟರ್ಗಳು, ಹೊಸ ಕ್ಯಾರೆಕ್ಟರ್ಗಳೆಲ್ಲ ಬರ್ತಾ ಹೋಗುತ್ತೆ. ಆ ಒಂದು ಅಮಾಯಕರ ತಂಡ ಚಿನ್ನ ಕದಿಯಕ್ ಹೋದ್ರೆ ಏನೇನಾಗುತ್ತೆ ಅನ್ನೋದನ್ನ, ಚಿನ್ನ ಎತ್ಕೊಂಬರಕ್ ಹೋದ್ರೆ ನಿಧಿ, ಹಾ ನಿಧಿ ಹುಡ್ಕೊಂಡ್ ಹೋದ್ರೆ ಏನೇನಾಗತ್ತೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ದಯಮಾಡಿ ಎಲ್ರು ಆ ಬನ್ನಿ, ಒಂದೊಳ್ಳೆ ಚಿತ್ರ ನೋಡಿ ಹರ್ಸಿ ಗೆಲ್ಸಿ.
ಸಿನಿಮಾಗಳು ಹಿಟ್ ಆಗ್ತಾ ಇರೋದು ಖುಷಿ ವಿಷಯ. ಬಹಳ ಸಿನಿಮಾಗಳು ತುಂಬಾ ಆಗ್ತಾ ಇರುತ್ತೆ, ಯಾರು ನೋಡ್ತಾ ಇಲ್ಲ ಅಂತ. ಸಿನಿಮಾ ತುಂಬಾ ಚೆನ್ನಾಗಿದೆ. ಆದ್ರೆ ನೀವುಗಳು ಯಾರು ಪ್ರಮೋಷನ್ ಎಲ್ಲ ಕಾಣಿಸ್ಕೊತಾ ಇಲ್ಲ. ನಾಯಕರು ಮೂರ್ನಾಲ್ಕು ಜನ ಆಗಿರೋ ನೀವು ಎಲ್ಲ ಕಾಣಿಸ್ಕೊತಿಲ್ಲ. ಯಾಕೆ ಪ್ರಮೋಷನ್ ಮಾಡ್ತಾ ಇಲ್ಲ?
ಈಗ ಯಾರಾದ್ರೂ ಪ್ರಮೋಷನ್ಗೆ ನಾವೇ ಫೋನ್ ಮಾಡಿ ಮಾಡಿ ಬರ್ತೀವಿ ಅನ್ನಕ್ಕಾಗತ್ತಾ? ಕರಿಬೇಕು. ಯಾರ ಮಾಡಿದ್ವಿ. ಈಗ ಮೊನ್ನೆ ಪ್ರೀ ರಿಲೀಸ್ ಇವೆಂಟು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕನೂ ಅಲ್ಲೇ ಇದ್ವಿ. ಈಗ ಇವತ್ತು ಸೆಲೆಬ್ರಿಟಿ ಶೋ.
ಥಿಯೇಟರ್ ಯಾರು ಕಾಣಿಸ್ಕೊತಿಲ್ಲ?
ಮೊನ್ನೆ ಥಿಯೇಟರ್ ಅಲ್ಲಿ ಇನ್ನೊಂದು ಲಕ್ಷ್ಮೀ ಪುತ್ರ ಇತ್ತು. ಈ ಪಿಕ್ಚರ್ ಇದ್ದಾಗ ಆ ಪಿಕ್ಚರ್ ಪ್ರಮೋಷನ್ ಬೇಡ. ನಂದು ಮುಹೂರ್ತ ಇತ್ತು, ಪ್ರೆಸ್ ಮೀಟ್ ಇತ್ತು, ಹಂಗಾಗಿ ಬರಕ್ಕಾಗಿಲ್ಲ. ಇವತ್ತು. Thank you.